ಓಯ್, ನೀನೇನೋ ಚಿಂತೆ ಮಾಡ್ತಾ ಇರೋ ತರ ಇದೆ, ಯಾಕೆ, ಏನಾಯ್ತು?
ನನ್ನ ಬೆಳೆಗೆ ಸರಿಯಾದ ರಸಗೊಬ್ಬರನ ಆಯ್ಕೆ ಮಾಡಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀನಿ. ರಸಗೊಬ್ಬರದಲ್ಲಿ ಹಲವಾರು ಆಯ್ಕೆಗಳಿದೆ, ಅದರಲ್ಲಿ ಯಾವ್ದು ತಗೊಳ್ಳೋದು ಅಂತ ಚಿಂತೆ ಮಾಡ್ತಾ ಇದ್ದೀನಿ.
ಓ, ಅದಾ ನಿನ್ ಸಮಸ್ಯೆ. Otlas Balance NPK 19-19-19 ರಸಗೊಬ್ಬರವನ್ನು ಬಳಸಿದ್ಯಾ ನೀನು?
ಓಟ್ಲಾಸ್ ಬ್ಯಾಲೆನ್ಸಾ, NPKನಾ?
ಹೌದು.
ಇದಕ್ಕೂ ಬೇರೆದಕ್ಕೂ ಏನು ವ್ಯತ್ಯಾಸ?
ನಿಲ್ಲು ನಿಲ್ಲು, ನಾ ಎಲ್ಲವನ್ನು ವಿವರವಾಗಿ ಹೇಳ್ತೀನಿ. ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಅನ್ನು ಸಮತೋಲಿತ ಮತ್ತು ಶುದ್ಧ ರೂಪದಲ್ಲಿ ಹೊಂದಿರುವ ರಸಗೊಬ್ಬರವೇ otlas Balance NPK 19-19-19. ಇದು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಇತರ NPK ರಸಗೊಬ್ಬರಗಳಿಗಿಂತ ಭಿನ್ನವಾಗಿದೆ. ಬನ್ನಿ, ಇದರ ಪ್ರಯೋಜನಗಳ ಬಗ್ಗೆ ಇನ್ನೂ ಹೆಚ್ಚು ತಿಳಿಯೋಣ. ಸಾಮಾನ್ಯವಾಗಿ ಇತರ ರಸಗೊಬ್ಬರಗಳಂತಲ್ಲದೆ ಓಟ್ಲಾಸ್ ಬ್ಯಾಲೆನ್ಸ್ 100% ನೀರಿನಲ್ಲಿ ಕರಗಬಲ್ಲದು. ಅಂದರೆ ನೀರಿನಲ್ಲಿ ಕರಗದ ಲವಣಗಳಿಂದ ಮುಚ್ಚಿ ಹೋಗಿರುವ ನೀರಾವರಿ ಪೈಪುಗಳ ಬಗ್ಗೆ ನೀವು ಚಿಂತಿಸಬೇಕಾಗಿಲ್ಲ. ಓಟ್ಲಾಸ್ ಬ್ಯಾಲೆನ್ಸ್ ಉತ್ಪನ್ನವು 19-19-19 ಅನುಪಾತದಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಅನ್ನು ಒಳಗೊಂಡಿರುತ್ತದೆ. ಓಟ್ಲಾಸ್ ಬ್ಯಾಲೆನ್ಸ್ ಅಮೈಡ್, ಅಮೋನಿಕಲ್ ಮತ್ತು ನೈಟ್ರೇಟ್ ಈ ಎಲ್ಲ ರೂಪಗಳಲ್ಲಿಯೂ ಸಹ ಸಾರಜನಕದ ಉತ್ತಮ ಮೂಲವನ್ನು ಒದಗಿಸುತ್ತದೆ. ಪೋಷಣೆಯ ಸಮತೋಲಿತ ಮೂಲವಾಗಿ ಇದು ಒಟ್ಟಾರೆ ಸಸ್ಯವೃದ್ಧಿಯನ್ನು ಉತ್ತೇಜಿಸುತ್ತದೆ. ಮತ್ತೊಂದು ಉತ್ತಮ ವಿಷಯವೇನೆಂದರೆ ಇದು ಎಲ್ಲ ಬೆಳೆಗಳಿಗೂ ಬಳಸಲು ಸೂಕ್ತವಾಗಿದೆ.
ಇದೆಲ್ಲ ಸರಿ, ನಾ ಇದನ್ನ ಹೇಗೆ ಮತ್ತೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು?
ಓ, ಅದಾ, ಓಟ್ಲಾಸ್ ಬ್ಯಾಲೆನ್ಸ್ NPK ಬಳಸುವುದು ತುಂಬಾ ಸುಲಭ. ಹನಿ ನೀರಾವರಿಯಲ್ಲಿ ಬಳಸಲು ಪ್ರತಿ ಲೀಟರ್ ನೀರಿಗೆ 5 ಗ್ರಾಂ ಪ್ರಮಾಣದಲ್ಲಿ ಮತ್ತು ಎಲೆಗಳ ಮೇಲೆ ಸಿಂಪಡಿಸಲು ಪ್ರತಿ ಲೀಟರ್ ನೀರಿಗೆ 5ರಿಂದ 10 ಗ್ರಾಂ ಪ್ರಮಾಣದಲ್ಲಿ ಬಳಸಬೇಕು.
ಇದನ್ನ ನಾನು ಬೇರೆ ರಸಗೊಬ್ಬರಗಳ ಜೊತೆ ಬಳಸ್ಬೋದಾ?
ಯಾವುದೇ ಭಯವಿಲ್ಲದೆ ಇದನ್ನು ಇತರ ರಸಗೊಬ್ಬರಗಳ ಜೊತೆ ಬೆರೆಸಿ ಬಳಸಬಹುದು.
ಓಟ್ಲಾಸ್ ಬ್ಯಾಲೆನ್ಸ್ NPK ಅನ್ನು ಇಂದೇ ಬಿಗ್ ಹ್ಯಾಟ್ ನಲ್ಲಿ ವಿಶೇಷ ಬೆಲೆಗೆ ಖರೀದಿಸಿ.
ಓಟ್ಲಾಸ್ ಬ್ಯಾಲೆನ್ಸ್ NPK ಅನ್ನು ಇಂದೇ ಬಿಗ್ಯಾಟ್ನಲ್ಲಿ ವಿಶೇಷ ಬೆಲೆಗೆ ಖರೀದಿಸಿ.